ನಮಸ್ಕಾರ, ವರನಂದೀಶ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪಲ್ಲವಿ ಭಟ್. ಕನ್ನಡದಲ್ಲಿ ಶ್ರೇಷ್ಠತೆ ಸಾಧಿಸಿದ ಚಳ್ಳಕೆರೆ ಜಿಲ್ಲೆಯ ಸಿರಿಷಾ ಎಸ್ ಅವರು ಕನ್ನಡ ಕೌಸ್ತುಭ ಪ್ರಶಸ್ತಿಗೆ ಆಯ್ಕೆ. ಸುದ್ದಿಯ ಮಾಹಿತಿ. ಚಿತ್ರದುರ್ಗ ಜಿಲ್ಲೆಯ ಚಿತ್ರದುರ್ಗ ತಾಲೂಕಿನ ಗುಳಯ್ಯನಟ್ಟಿ ಮೊರಾರ್ಜಿ ವಸತಿ ಶಾಲೆಯ ವಿದ್ಯಾರ್ಥಿನಿ ಕುಮಾರಿ ಸಿರಿಷಾ ಎಸ್ ಇವರು 2025ರ SSLC ಪರೀಕ್ಷೆಯಲ್ಲಿ ಶ್ರೇಷ್ಠ ಶೈಕ್ಷಣಿಕ ಸಾಧನೆ ತೋರಿದ ಹಿನ್ನೆಲೆಯಲ್ಲಿ ಕನ್ನಡ ಕೌಸ್ತುಭ ರಾಜ್ಯ ಪ್ರಶಸ್ತಿಗೆ ಆಯ್ಕೆಯಾಗಿರುವುದು ಹೆಮ್ಮೆ ಹಾಗೂ ಹರ್ಷದ ಸಂಗತಿಯಾಗಿದೆ. ಶ್ರೀ ಶ್ರೀಧರ್ ಸಿ ಮತ್ತು ಶ್ರೀಮತಿ ದಿವಿಜಾ ವಿ ಶಾ ದಂಪತಿಯ ಸುಪುತ್ರಿಯಾಗಿರುವ ಸಿರಿಷಾ ಈ ವರ್ಷದ ಪರೀಕ್ಷೆಯಲ್ಲಿ 625ರಲ್ಲಿ 568 ಅಂಕಗಳನ್ನು ಗಳಿಸಿದ್ದು, ಕನ್ನಡ ವಿಷಯದಲ್ಲಿ 125ರಲ್ಲಿ ಪೂರ್ಣ 125 ಅಂಕಗಳ ಸಾಧನೆಯಿಂದ ಗಮನ ಸೆಳೆದಿದ್ದಾಳೆ. ಕನ್ನಡ ಭಾಷೆಯ ಹದವಾದ ಅಧ್ಯಯನ, ನಿರಂತರ ಅಭ್ಯಾಸ ಮತ್ತು ಸಾಹಿತ್ಯದ ಮೆಚ್ಚುಗೆಯಿಂದ ಕುಮಾರಿ ಸಿರಿಷಾ ಈ ಗೌರವಕ್ಕೆ ಭಾಜನಳಾಗಿದ್ದಾಳೆ. ಶಾಲೆಯ ಶಿಕ್ಷಕ ವೃಂದ, ಸಂಸ್ಥೆಯ ಆಡಳಿತ ಮಂಡಳಿ, ಕುಟುಂಬಸ್ಥರು ಅವರ ಈ ಸಾಧನೆಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಕಲಾಕುಂಚ ಸಾಂಸ್ಕೃತಿಕ ಸಂಸ್ಥೆಯವರು 2025ರ ಜುಲೈ 20ರಂದು ದಾವಣಗೆರೆ ನಗರದಲ್ಲಿರುವ ಶಾಮನೂರು ಶಿವಶಂಕರಪ್ಪ ಪಾರ್ವತಮ್ಮ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿದ್ದ ಸಾಂಸ್ಕೃತಿಕ ಸಮಾರಂಭದಲ್ಲಿ ಸಿರಿಷಾ ಎಸ್ ಅವರಿಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗುವುದು ಎಂದು ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀ ಸಾಲಿಗ್ರಾಮ ಗಣೇಶ ಶೆಣೈರವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.